ಯಮೋಯ್, ಯಮೋಯ್, ಬಾರಮ್ಮ ಇಲ್ಲಿ. ಯಮೋ. ಯಾಕಲ ಮಂಜ, ಏನಾತ ನಿನ್ಗೆ? ಯಮ್ಮೋ ಯಮ್ಮ ಅಂತ ಕೂಗ್ತಿದ್ಯಾ? ಹ? ಯಮ, ಯಮ, ಮತ್ತೆ ಆ ಸಾಕ ಕೈನು ನಿಂಗ ಕೈನು ನಿನ್ನೂ ಅಪ್ಪಯ್ಯನು ಅಜ್ಜಿನೂ ಬೈಕಂತಿದ್ರು ತಿರ್ಗಾ. ಹ್ಞೂ, ಅಲ್ಲಿ ಅವ್ರ ಮಂತಗೆ ಕೂತ್ಕೊಂಡು ಬೈಕಂತಿದ್ರು ಕಣಮ್ಮ. ನಾನು ಕೇಳಿಸ್ಕೊಂಡೆ. ನಾನು ಅವ್ರ ಮಂತಕ್ ಹೋದೆ. ನಾನು ಹೋಗಿದ್ ನೋಡಿ ಸುಮ್ಮನಾಗ್ತಾರ ಅವ್ರಿಬ್ರು. ಹ್ಞೂ, ಎಂತೆಂತ ಕೆಟ್ಟ ಕೆಟ್ಟ ಮಾತೆಲ್ಲ ಬೈಕಂತಿದ್ರು ಕಣಮ್ಮ ನಿಮ್ಮಿಬ್ಬರ್ನು. ಹಾಳಾಗೋಗ್ಲಿ ಬಿಡಪ್ಪ ಪಾಪ. ಅವ್ರಿಗೆ ನಮ್ ಬಗ್ಗೆ ಮಾತಾಡಿಲ್ಲ ಅಂದ್ರೆ ತಿಂದ ಅನ್ನ ಅರಗಲ್ಲ. ಯಾವಾಗ್ಲೂ ಕಂಡರ್ದ ಎತ್ಕೊಂಡ್ ಕುಡಿಬೇಕು ಅಂತ ಜನಗಳವ್ರು. ಹೋಗ್ಲಿ ಬಿಡ, ಹಾಳಾಗೋಗ್ಲಿ, ನಮ್ಗೆ ಯಾಕೆ? ಅವ್ರ ಬಗ್ಗೆ ಮಾತಾಡಿದ್ರೆ ನಮ್ ಬಾಯ ಹೊಲ್ಸಾಕೈತಿ, ಸುಮ್ಕಿರ್ ಬೇಡ.
Hey, my dear son Manju, what's happening in our village? Huh? What you telling to your mom? ಏನು ಹೇಳ್ತಾ ಇದೀಯ ನಿಮ್ಮ ತಾಯಿಗೆ ಹೇಳೋ ನನಗೆ ಹೇಳು ಮಂಜ. ಬಂದ್ಬಿಟ್ಟು ಬರೀ ಅವ್ರ ಅಮ್ಮಗೆ ಹೇಳ್ತಾನೆ, ನನ್ಗೆ ಹೇಳಲ್ಲ. What's happening, my dear wife Sushila? Please tell me what's happening. Please tell ಮಾ.
ಹ್ಞೂ ಯಪ್ಪ, ಏನ್ ಗೊತ್ತೇ ಮತ್ತೆ ಮತ್ತೀಗ ಅದೇ ಅವು ಸಾಕ ಸಾಕ ಕೈನೂ ನಿಂಗಮ್ಮ ಇದಾರಲ್ಲ, ಅವರಿಬ್ರು ನಿನ್ ಬಗ್ಗೆನೂ ಅಮ್ಮನ ಬಗ್ಗೆನೂ ಅಜ್ಜಿ ಬಗ್ಗೆನೂ ಬೈಕಂತಿದ್ರು ಕಣಪ್ಪ. ಹ್ಞೂ, ನಾನು ಅವ್ರ ಮಂತಕ್ ಹೋದೆ. ನಾನು ಹೋಗ್ತಾರಲ್ಲ, ಸುಮ್ಮನೆ ಆಗ್ತಾರೆ. ಅವನು ಕುಡುಕ್ ಸೀನಪ್ಪಗೆ ನಮ್ಮ ವಿಷಯ ಎಲ್ಲ ಯಾಕ್ ಬೇಕು, ಊರವ್ರ ಉಸಾಬ್ರಿ ಎಲ್ಲ ಯಾಕ್ ಬೇಕು, ಊರವ್ರ ಬಗ್ಗೆ ಎಲ್ಲನ ಮಾತಾಡ್ತಾನ ಅವನು. ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ, ಕೋರ್ಟ್ಗೆ ಹೋಗ್ತಾನೆ, ಅವನಿಗೆ ಯಾಕೆ ಅವೆಲ್ಲ ವಿಷಯಗಳು? ಮುಚ್ಕೊಂಡ್ ಮುಚ್ಕೊಂಡು ಇರಕ್ಕಾಗಲ್ವೇ? ಹಂಗೆ ಹಿಂಗೆ ಅಂತಾನ ಬೈಕೊಂಡ್ರು ಕಣಪ್ಪ. ಹ್ಞೂ, ನಾನು ಅದಕ್ಕೆ ಅದನ್ನ ಕೇಳಿಸ್ಕೊಂಡು ಓಡ್ ಬಂದೆ, ನಿಂಗೆ ಹೇಳೋಣ ಅಂತಾನ.
Oh, this is the matter, okay. ಸಿಂಹ ಮಲಗಿದ್ರೆ ನಾಯಿ, ನರಿ, ಕ್ರಿಮಿ ಕೀಟಗಳು ಕೆಣಕ್ತಾ ಇರ್ತವೆ. ಕುಡಿಬೇಕು, ರಕ್ತ ಕುಡಿಬೇಕು. ಯಾರಂಗ ಇದು? ಯಾರ ಬಾಬಾ ಅವಳು? ಸಾಕಿನ ಸಾಕೇನು ನಿಂಗಿನ ಹಂಗಂದಿದ್ದು ಐತೆ ಅವಳಿಗೆ. ಏಯ್, ನಾನೀಗಲೇ ಹೋಗ್ತಾ ಇದ್ದೀನಿ. I am going to there. I will kill them. ನಾನೀಗಲೇ ಹೋಗಿ ಅವ್ರಿಗೊಂದು ಗ್ರಾಚಾರ ಬಿಡಿಸ್ತೀನಿ. ಜಾಸ್ತಿ ಆಗ್ಬಿಟ್ಟೈತೆ ಯಾಕ ಅವರಿಬ್ಬರದು. ಸುಶೀಲಿ, ಹೋಗ್ತೀನಿ ಈಗಲೇ ಹೋಗಿ ಅವರಿಬ್ಬರಿಗೂ ಐತಿ. ಸಾಕಿ ಬಂದೆ, welcome ಬಂದೆ ತಗೆ ಒಂದು ರೋಬೋಟು.
ಎಲ್ಗ ಅಪ್ಪಯ್ಯ, ಎಲ್ಗ ಹೋಗೋದ್ ನೀನು? ಹ? ಎಲ್ಗ ಹೋಗ್ಬೇಡ, ಸುಮ್ಮ ಕುಕ್ಕುರ್ಸ್ಕ ಮಂತಾಗಿ. ಅದಂಗ ಗಾದೆ ಹೇಳ್ತಾರಲ್ಲ, ನಾಯಿ ಬೊಗಳಿರೆ ದೇವಲೋಕ ಹಾಳಾದತೆ. ಹಾ, ನಿನ್ಗೆ ಯಾಕ್ ಬೇಕು ಅವೆಲ್ಲ ಊರಗಳು ಉಸಾಬ್ರಿ? ಈಗ ನೋಡು, ಈಗ ಹಿಂಗೆ ಅವ್ರು ಹಂಗಂದ್ರು ಇವ್ರು ಹಂಗಂದ್ರು ಅಂತನ ಊರಗಳು ಮಾತು ಕೇಳ್ಕೊಂಡು ಹೋಗಿ ನಾವು ನಿಷ್ಠೂರ ಆಗ್ಬೇಕು ಅಷ್ಟೇನೆ. ಎಲ್ಗೂ ಹೋಗೋದ್ ಬೇಡ ನೀನು, ಸುಮ್ಮ ಕುಕ್ಕುರ್ಸ್ಕ ಮಂತಾಗೆ.
ಅಮ್ಮ ತಾಯಿ, ಎದರಬೇಡ ತಾಯಿ, ಎದರಬೇಡ. ಈ ನಿನ್ನ ಮಗನಾದ ಸೀನಪ್ಪ ಮಹಾರಾಜನು ದಿಗ್ವಿಜಯವನ್ನು ಕೈಗೊಳ್ಳುವಾಗ ಎದುರಿಗೆ ಸಿಕ್ಕಂತಹ ನರ ರಾಕ್ಷಸರನ್ನ, ಆ ಕ್ರಿಮಿಕೀಟಗಳನ್ನ ಬಡಿದೋಡಿಸುವಂತಹ ಶಕ್ತಿ ನಿನ್ನ ಮಗ ಸೀನಪ್ಪನಿಗಿದೆ. ಅಂತ ನರ ಹುಳುಗಳಾದ ಸಾಕಮ್ಮ ಮತ್ತು ಅವಳ ಹೆಸರೇನಪ್ಪ ನಿಂಗಮ್ಮ ಇಬ್ಬರನ್ನು ಸೆದೆ ಬಡಿದು ಅವರಿಗೆ ಒಳ್ಳೆಯ ಬುದ್ಧಿವಾದವನ್ನು ಕಲಿಸಿ ಬರುವವರೆಗೂ ಏ ನಿನ್ನ ಸೀನಪ್ಪನ ಮನಸ್ಸಿಗೆ ಎಲ್ಲಮ್ಮ ಶಾಂತಿ? ಶಾಂತಿ ಇಲ್ಲ ತಾಯಿ. ಅಮ್ಮ, ನನಗೆ ಆಶೀರ್ವಾದವನ್ನು ಮಾಡಿ ಕಳುಹಿಸು ತಾಯಿ, ಆಶೀರ್ವಾದವನ್ನು ಮಾಡಿ ಕಳಿಸು. ಅವರಿಬ್ಬರಿಗೂ ಐತಿ ಇವತ್ತು ಮಾರಿ ಹಬ್ಬ ಕಾದೈತೆ. ಸುಮ್ಮನೆ ಬಿಟ್ಬಿಟ್ರೆ ಅವರಿಬ್ಬರದು ಜಾಸ್ತಿ ಆಗ್ತೈತೆ. ಸಾಕೆ ಬಂದೆ ನಿಲ್ಸಂದ್ರ ಒಟ್ಟು.
ನೀನು ಎಲ್ಗೂ ಹೋಗೋದ್ ಬೇಡ ಕಣ ಅಪ್ಪಯ್ಯ, ಸುಮ್ಮ ಮಂತಕ್ ಬಿದ್ದಿರು. ಹಾ, ನೀನು ಊರಗಳವರ ಪರವಾಗಿ ನ್ಯಾಯ ಪಂಚಾಯತಿ ಮಾಡೋದು, ನ್ಯಾಯ ಕೊಡ್ಸೋದು ಮಾಡಿದ್ಕೆ ನಿನ್ಗೆ ಏನ್ ಸಿಕ್ತು? ಬರೀ ಶಾಪ ಹಾಕ್ತಾರ ಅಷ್ಟೇ. ಅವ್ರ ಮನೆ ಹಾಳಾಗ್ ಹೋಗ, ಸೀನಪ್ಪ ಹಾಳಾಗ್ ಹೋಗ್ಲಿ, ಪುಟ್ರಂಗಜ್ಜಿ ಹಾಳಾಗ್ ಹೋಗ್ಲಿ ಅಂತಾನ ಶಾಪ ಹಾಕ್ತಾರ ಅಷ್ಟೇನ. ಅದನ್ ಬಿಟ್ರೆ ನಿನ್ಗೆ ಏನ್ ಸಿಕ್ತೈತ? ಹಾ, ಊರಗಳವ್ರು ನೋಡು, ಆ ಗೌಡ ಅನ್ನಿಸ್ಕೊಂಡನು, ಶಾನ್ಭೋಗ ಅನ್ನಿಸ್ಕೊಂಡನು ತೆಪ್ಪಗೆ ಬಿದ್ದಿಲ್ವೇ? ನಿನ್ಗೆ ಯಾಕೆ ಬೇಕು ಅವೆಲ್ಲ? ಒಂದಿಟ್ಟು ಎಣ್ಣೆ ಬಿಟ್ಕೊಂಬೋದು, ಉಡಗಿ ಬಿಡೋದು. ಪೊಲೀಸ್ ಸ್ಟೇಷನ್ ಅಂತೆ, ಕೋರ್ಟ್ ಅಂತೆ, ಕಚೇರಿ ಅಂತೆ. ನಿನ್ಗೆ ಯಾಕೆ ಬೇಕು ಅಂತವೆಲ್ಲನ? ಏನು ಬೇಡ, ನೀನ್ ಎಲ್ಗೂ ಹೋಗೋದು ಬೇಡ, ಯಾರಿಗೆ ನ್ಯಾಯ ಕೊಡ್ಸೋದು ಬೇಡ. ಯಾಕೆ ನಿನ್ಗೆ ಅವೆಲ್ಲನ? ಸುಮ್ಮ ಮಂತಾಗ ಬಿದ್ದಿರು. ಹಾ, ಎಲ್ದರ ಮಾತು ಕೇಳು.
ಅಮ್ಮ, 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 ಯಾಕಮ್ಮ ಇಂತಹ ನುಡಿಗಳನ್ನಾಡಿ ನನ್ನ ಮನಸ್ಸಿಗೆ ಘಾಸಿಯನ್ನುಂಟು ಮಾಡುವೆ ತಾಯಿ? ನನ್ನ ಈ ಸೀನಪ್ಪನ ಜೀವ ಇರುವವರೆಗೂ ನಾಲ್ಕು ಜನಕ್ಕೆ ಒಳ್ಳೆಯದನ್ನೇ ಬಯಸುವಂತಹ ವೀರ ಕಣಮ್ಮ ಈ ನಿನ್ನ ಮಗ. ಆದರೆ ದುಷ್ಟ ಮಾನವರಾದ ಆ ಸಾಕಮ್ಮ ಮತ್ತು ನಿಂಗಮ್ಮರನ್ನು ಸುಮ್ಮನೆ ಬಿಡದೆ ಸದೆ ಬಡಿಯುವೆನು ತಾಯಿ. ನಿನ್ನ ಆಶೀರ್ವಾದ ಒಂದಿದ್ದರೆ ಈ ಜಗತ್ತನ್ನೇ ಜಯಿಸಬಲ್ಲ ವೀರ ಈ ಸೀನಪ್ಪ ಮಹಾರಾಜ. ಅಮ್ಮ, don't worry, I will go and fight with ಅದೇ ಸಾಕಮ್ಮ ಮತ್ತು ನಿಂಗಮ್ಮ. Otherwise I am not come back to home. ಅಮ್ಮ, ನಾನು ವಾಪಸ್ ಬರಲ್ಲ. Now I am going, I will going. Please give me blessing, your blessing. I want your blessing ಮಾ. ಪ್ಲೀಸ್ ಮಾ, ಪ್ಲೀಸ್ ಮಾ, ನನಗೆ ಆಶೀರ್ವಾದ ಮಾಡಮ್ಮ.
ಬೇಡ, ಸುಮ್ನಿರು. ಓ, ನಿಂಗೆ ಯಾಕೆ ಬೇಕಾವೆಲ್ಲನ? ಎಲ್ಗೂ ಹೋಗ್ಬೇಡ. ಅವ್ರ ಮೊದ್ಲೇನ ಊರ್ ಬಾಯರವ್ರು, ಅವ್ರು ನಿಂಗಮ್ಮನೂ ಸಾಕಮ್ಮನೂ. ಹಾ, ಬರೇನಾ ಅವ್ರಿವ್ರ ಮನೆ ತಂದಿಕ್ಕದು, ಜಗಳ ಮಾಡದೆ ಅವ್ರ ಕೆಲ್ಸ. ನೀನ್ ಹೋಗ್ಬೇಡ, ಸುಮ್ಕಿರು. ಹೆಂಗನ ಮಾಡ್ಕೊಂಡು ಹಾಳಾಗ್ ಹೋಗ್ಲಿ. ಅವ್ರು ಮಾತಾಡ್ಕೊಂಡ್ರು ಮಾತಾಡ್ಕೊಂತಾರೆ, ಬೈಕೊಂಡ್ರು ಬೈಕೊಂತಾರೆ ನಮ್ಮನ್ನ. ನಮ್ಗೇನ್ ಒಕ್ಕಮಲ್ ಬಂದು? ಸುಮ್ಕಿರು. ಅವ್ರ ಮೇಲೆ ಜಗಳಕ್ಕೆ ಹೋಗ್ಬೇಡ ನೀನು.
My dear Sushila, ನನಗೇನಾದರೂ ತೊಂದರೆಯಾಗುತ್ತಿದೆ ಎಂದು ಗಾಬರಿಗೊಳ್ಳುತ್ತಿದೆಯಾ ನನ್ನ ಮಡದಿ? ಅಯ್ಯೋ ದೈವವೇ! ಏ ಸುಶೀಲೆ, ನನ್ನ ಬಗ್ಗೆ, ನನ್ನ ಶಕ್ತಿ ಬಗ್ಗೆ, ನನ್ನ ಪವರ್ ಬಗ್ಗೆ you don't know? ಹಾಂ, We have the super power. Seenappa have a super power. That's why you don't worry, my dear wife Sushila, I love you. ತಲೆಗೆಡಿಸ್ಕೋಬೇಡ ನೀನು. ನಾನು ಈಗಲೇ ಹೋಗ್ತೀನಿ, ಹೋಗೋವ್ರ ಗ್ರಾಚಾರ ಬಿಡಿಸಿ ಬರ್ತೀನಿ. ಜಾಗ ಬಿಡ್ರಿ. Mummy, please, please go side, I am going.
ಯಾತತೆ ಯಪ್ಪ ಹಿಂಗ್ ಮಾಡ್ಕೊಂಡ್ ಬರ್ತಾ ದಿನ ಒಂದೊಂದ. ಅವ್ರ ಇವ್ರ ತಗ ಜಗಳ ಮಾಡ್ಕೊಂಡ್ ಬರೋದು, ಅವ್ರ ತಗ ಬೈಸ್ಕೊಂಡ್ ಬರೋದು, ಇವ್ರ ತಗ ಬೈಸ್ಕೊಂಡ್ ಬರೋದು. ಏ, ನನಗಂತೂ ನೋಡಿ ನೋಡಿ ಸಾಕಾಗೋಯ್ತು, ಹೋಗತ್ತೆ ಅಂತ.
ಅಮ್ಮಣ್ಣಿ, ಸುಮ್ಕಿರು, ತಲೆ ಕೆಡಿಸ್ಕೊಬೇಡ, ಅಳಬೇಡ, ಸುಮ್ಕಿರು, ಏನು ಆಗಲ್ಲ, ಸುಮ್ಕಿರು. ಯಾವಳು ನನ್ನ ಬಗ್ಗೆ ಮಾತಾಡ್ತಿರೋದು? ನನ್ನ ಬಗ್ಗೆ ಇರಲಿ, ನಮ್ಮ ತಾಯಿ ಪುಟ್ರಂಗಮ್ಮನವ್ರ ಬಗ್ಗೆ, ನನ್ನ ಹೆಂಡತಿ ಸುಶೀಲಮ್ಮನ ಬಗ್ಗೆ, ನನ್ನ ಮಗ ಮಂಜನ್ ಬಗ್ಗೆ ಯಾವಳ ಮಾತಾಡ್ತಿರೋದು? ಏಯ್ ನಿಂಗೆ, ಏಯ್ ನಿಂಗಮ್ಮ, ಏಯ್ ಸಾಕಮ್ಮ, ಬಾರಮ್ಮ ಹೊರಗೆ. ಆ ಒಂಬದೆಲ್ಲ ಅಂದ್ಬಿಟ್ಟು ಹೋಗಿ ಕಾವಿ ಕುಂತಿರೋ ಕೋಳಿ ಕೋಣಂಗ್ ಕೊಂಡಿದ್ದೀರ ಗೂಡ್ನಾಕೆ. ಬರೇ ಹೊರಗೆ. ಯಾಕೆ ಮೀಟ್ರ್ ಇಲ್ವಾ ನನ್ನ ಜೊತೆ ಮಾತಾಡೋಕ್ಕೆ? ಬರೇ ಹೊರಗೆ. ಅವಳು ಯಾವಳು ನನ್ನ ಹೆಂಡತಿ ನಮ್ಮ ಅಮ್ಮನ ಬಗ್ಗೆ ಮಾತಾಡಿರೋದು? Please come out. ಓ.
ಏನ್ ಲಸೀನಪ್ಪ, ಯಾರ್ದ ಮ್ಯಾಲೆ ಕೂಗಾಡ್ತಿದ್ಯಲ್ಲೋ, ಕಿರ್ಚಾಡ್ತಿದ್ಯಾ? ಹಾ, ಯಾರ್ದ ಮೇಲೆ ರೋಚ್ ಗೆದ್ದಿದ್ಯಾ? ಏನಾತೋ ನಿನ್ಗೆ?
ನೆಟ್ಗಿರ ಎಲ್ಲಿ ಬಿಡ್ತಾರೆ ಗೌಡ್ರೆ ನಮ್ಮೂರಾಗೆ? ನೆಟ್ಗಿರಕ್ಕೆ ನೆಮ್ಮದಿಗಿರಕ್ಕೆ ಎಲ್ಲಿ ಬಿಡ್ತಾರೆ? ಐತೆ ಅವ್ರಿಬ್ರಿಗೂ. ಏ ನಿಂಗೆ, ಏಯ್ ಸಾಕಿ, ಬರೇ ಹೊರಗೆ. ಯಾಕೆ ಈ ಸೀನಪ್ಪನ ಕಾಮ್ತಲೆ ಪೀಜ್ ಹೋಗ್ಬಿಟ್ವಾ ನಿಮಗೆ? ಹಾ, ಹೋಗಿ ಇಲಿ ಇಲಿ ಬುಡ್ಕ ದೋರಣ ಕೊಕ್ಕಣಂಗೆ ಒಕೊಂಬಿಟ್ಟಿದ್ದೀರಲ್ಲ, ಬರೇ ಹೊರಗೆ.